ಮೈಗ್ರೇನ್ ಅಥವಾ ಒಂಟಿ ತಲೆನೋವು ಅಥವಾ ಸಾಮಾನ್ಯ ತಲೆನೋವಿನ ಬಗ್ಗೆ ಕೆಲವೊಂದು ಮನೆ ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ಮನೆ ವೈದ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದು ಎಲ್ಲರೂ ಪ್ರತಿಯೊಬ್ಬರು ಕೂಡ ಅದನ್ನು ಬಳಸಿ, ಯಾವುದೇ ಕಾರಣಕ್ಕೂ ಕೂಡ ತಲೆನೋವು ಬಂತು ಅಂತ ಮಾತ್ರೆ ತಗೊಳ್ಳೋದೇ ಆಗಲಿ, ಇಂಜೆಕ್ಷನ್ ತಗೊಳ್ಳೋದೇ ಆಗಲಿ ಮಾಡಬೇಡಿ. ಮನೆಯಲ್ಲೇ ನೀವು ಮಾಡ್ಕೊಳ್ಳಿ, ಇದರಿಂದ ನೋವಿನಿಂದ ಹೊರಗೆ ಬರ್ಬೋದು. ಇದು ಏನೂ ಇಲ್ಲ, ಈ ತಲೆನೋವು ಬಂದಾಗ ನಾವು ತುಂಬ ಅಂದರೆ ತುಂಬಾ ಕಷ್ಟಪಡ್ತೇವೆ. ಕೆಲವ್ರಿಗಂತೂ ಈ ಶಬ್ದ ಬಂದರೆ ತಲೆನೋವು ಜಾಸ್ತಿ ಆಗಿಬಿಡುತ್ತೆ, ಅದನ್ನು ಮೈಗ್ರೇನ್ ಅಂತ ಕರೀತಾರೆ. ಇನ್ನು ಸಾಮಾನ್ಯ ತಲೆನೋವು ನಾವು ಮಾಡ್ತಕ್ಕಂಥ ಒಂದು ಕೆಲಸಗಳ ಮೇಲೇ ಆಗ್ಬೋದು, ಜಾಬು, ಕಂಪ್ಯೂಟರ್ ವರ್ಕು ಅಥವಾ ಜಾಸ್ತಿ ಮೊಬೈಲ್ ನೋಡೋದ್ರಿಂದ ತಲೆನೋವು ಬರುತ್ತೆ. ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಬಿಡೋಕ್ಕಾಗಲ್ಲ, ಅವಾಯ್ಡ್ ಮಾಡ್ಕೋಬೇಕಾಗತ್ತೆ ನಾವು. ಈ ತಲೆನೋವು ಬಂದಾಗ ಕೆಲವೊಂದು ಪ್ರಿಕಾಷನರೀಸ್ ನಿಮ್ಗೆ ಹೇಳ್ಕೊಡ್ತೇನೆ. ಯಾವ ಪ್ರಿಕಾಷನರಿ ಮಾಡಬೇಕು ಅಂದರೆ, ರಾತ್ರಿ ಮಲಗುವಾಗ ಒಂದು ಬಾಳೆಹಣ್ಣನ್ನು ತಿಂದು ಮಲಗೋದ್ರಿಂದ ತಲೆನೋವು ಬರೋದಿಲ್ಲ. ತಲೆನೋವು ಬರದೇ ಇರಬೇಕು ಅಂದರೆ ರಾತ್ರಿ ಮಲಗೋ ಒಂದು ಬಾಳೆಹಣ್ಣು ತಿಂದು ಮಲಗಿ, ತಲೆನೋವು ಬರೋದಿಲ್ಲ. ತಲೆನೋವು ಬಂದಾಗ ಏನು ಮಾಡ್ತೀರಾ ಅಂದರೆ, ನಿಮ್ಮ ಅಕ್ಕಪಕ್ಕದ ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಅಜ್ವಾನ್ ಸತ್ ಅಂತ ಒಂದು ಬರುತ್ತೆ, ಪುದೀನ ಸತ್ ಅಂತ ಒಂದು ಬರುತ್ತೆ, ಜೊತೆಗೆ ಪಚ್ಚ ಕರ್ಪೂರ ಎಲ್ಲ ಮನೆಗಳಲ್ಲೂ ಸಿಗುತ್ತೆ, ಅದು ಎಲ್ಲ ಕಡೆಯೂ ಸಿಗುತ್ತೆ. ಈ ಮೂರನ್ನು ತಂದು ನೀವು ಒಂದು ಗಾಜಿನ ಬಾಟ್ಲಿಯಲ್ಲಿ ಶೇಖರಿಸೋದ್ರಿಂದ ನೀರಾಗಿ ಪರಿವರ್ತನೆ ಆಗುತ್ತೆ, ಅದು ಎಣ್ಣೆ ಆಗುತ್ತದು. ಅದನ್ನು ನೀವು ತಲೆಗೆ ನಿಯಮಿತವಾಗಿ ಹಚ್ಚೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಇನ್ನು ಒಂಟಿ ತಲೆನೋವು ಇರೋರಿಗಂತೂ ಇನ್ನೊಂದು ಒಳ್ಳೆಯ ಔಷಧಿ ನಿಮ್ಗೆ ಹೇಳ್ಕೊಡ್ತೇನೆ. ಈ ನಾಟಿ ಬೆಳ್ಳುಳ್ಳಿ ಅಂತ ಬರುತ್ತೆ, ಚಿಕ್ಕ ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿಯನ್ನು ತಗೊಬಂದು ಚೆನ್ನಾಗಿ ಜಜ್ಜಿ ಒಂದು ಬಟ್ಟೆಯಲ್ಲಿ ಹಾಕಿ ರಸ ಹಿಂಡಿ, ಒಂದು ಎರಡರಿಂದ ಮೂರು ಎಮ್ ಎಲ್ ರಸ ಮಾಡಿ. ಎಡಗಡೆ ನಿಮಗೆ ತಲೆನೋವಿದ್ರೆ ಬಲಗಡೆ ಕಿವಿಗೆ ಹಾಕಿ, ಬಲಗಡೆ ನಿಮಗೆ ತಲೆನೋವಿದ್ರೆ ಎಡಗಡೆ ಕಿವಿಗೆ ಹಾಕಿ. ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನಿಮಗೆ ಎಡಗಡೆ ಹಾಕೋದ್ರಿಂದ ಬಲಗಡೆಗೆ ಹೋಗುತ್ತೆ ನಾ ನರ್ವಸ್ ಮುಖಾಂತರ. ತಲೆನೋವು ನಿಮಗೆ ಎರಡರಿಂದ ಮೂರು ಸೆಕೆಂಡಲ್ಲಿ ನಿಮಗೆ ಅದರ ಎಫೆಕ್ಟಿವ್ ಗೊತ್ತಾಗುತ್ತೆ. ನಂತರ ನಿಮಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಸನ್ನು ಹೇಳ್ಕೊಡ್ತೇನೆ. ಈ ಪ್ರೆಷರ್ ಪಾಯಿಂಟ್ಸನ್ನು ಕೂಡ ನೀವು ಮಾಡಿ. ಈ ಅಕ್ಯೂ ಪ್ರೆಷರಲ್ಲಿ ಯಾವ ರೀತಿ ದೇಹವನ್ನು ವಿಂಗಡಣೆ ಮಾಡ್ತಾರೆ ಅಂತ ಈ ಹೆಬ್ಬ ಮಧ್ಯದ ಬೆರಳಿನಿಂದ ನಿಮಗೆ ತೋರಿಸ್ತೇನೆ. ಇದು ನಮ್ಮ ತಲೆ, ಈ ಗೆರೆಯಿಂದ ಮೇಲ್ಗಡೆ ತಲೆ, ಇದು ಹೊಟ್ಟೆ, ಇದು ಬಂದುಬಿಟ್ಟು ಸೊಂಟದಿಂದ ಕೆಳಗಡೆ ನಮ್ಮ ಕಾಲುಗಳು. ಈ ತಲೆಯ ಭಾಗವನ್ನು ಚೆನ್ನಾಗಿ ನಾವು ರಬ್ ಮಾಡೋದ್ರಿಂದ ತಲೆನೋವು ನಮಗೆ ಕಡಿಮೆ ಆಗುತ್ತೆ. ಆಮೇಲೆ ಎಡಗಡೆ ತಲೆನೋವು ಇದ್ದಾಗ ಬಲಗಡೆ ಈ ಉಗುರ ಉಗುರಿನ ಸಮೀಪ ಪ್ರೆಸ್ ಮಾಡೋದ್ರಿಂದ ನಮಗೆ ಬಲಗಡೆ ತಲೆನೋವು ಕಡಿಮೆ ಆಗುತ್ತೆ. ಬಲಗಡೆ ತಲೆನೋವಿದ್ದರೆ ಎಡಗಡೆ ಪ್ರೆಸ್ ಮಾಡೋದ್ರಿಂದ ನಿಮಗೆ ತಲೆನೋವು ಕಡಿಮೆ ಆಗುತ್ತೆ. ನಿಯಮಿತವಾಗಿ ಈ ರೀತಿ ಮಾಡ್ತಾ ಇರೋದ್ರಿಂದ ನಿಮಗೆ ಮಾತ್ರೆ ತಗೊಳ್ತಕ್ಕಂಥ ಒಂದು ಸಮಸ್ಯೆ ಬರೋದಿಲ್ಲ. ಜೊತೆಗೆ ಇನ್ನೊಂದು ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು. ನಿದ್ದೆ ಮಾಡೋ ಸಮಯದಲ್ಲಿ ಮೊಬೈಲ್ ಪಕ್ಕದಲ್ಲಿ ಇಟ್ಕೋಬೇಡಿ. ಈ ಮೊಬೈಲ್ ಪಕ್ಕದಲ್ಲಿ ಇಟ್ಕೊಳ್ಳೋದ್ರಿಂದ ಅದರಿಂದ ಬರ್ತಕ್ಕಂಥ ಒಂದು ರೇಡಿಯೇಷನ್ನು ನಮ್ಮ ಬಾಡಿಗೆ ಸ ಆ ಒಂದು ತರಂಗ ನಮ್ಗೆ ಹೋಗೋದೇ ಕಿವಿಯಿಂದ, ಅಥವಾ ನಾವು ಮಾತಾಡ್ತಾ ಇದ್ದರೆ ಬಾಯಿಂದ ತರಂಗ ಹೋಗುತ್ತೆ. ಇದನ್ನು ನೀವು ಅವಾಯ್ಡ್ ಮಾಡೋದ್ರಿಂದ, ರಾತ್ರಿ ಸಮಯದಲ್ಲಿ ಮೊಬೈಲ್ನ ಅವಾಯ್ಡ್ ಮಾಡೋದ್ರಿಂದ ತಲೆನೋವು ನಮಗೆ ಬರಲ್ಲ. ತಲೆನೋವು ಇರೋರು ಕೂಡ ಕಡಿಮೆ ಆಗುತ್ತೆ. ಮೈಗ್ರೇನ್ ಇರೋರ್ಗಂತೂ ತುಂಬಾ ಉಪಯುಕ್ತ ಈ ಮೊಬೈಲಿಂದ ದೂರ ಇರೋದ್ರಿಂದ. ಜೊತೆಗೆ ಏನು ಮಾಡ್ತೀರಾ ಅಂದರೆ ತಣ್ಣೀರು ಸ್ನಾನ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಬಿಸಿ ನೀರಿನ ಸ್ನಾನ ಮಾಡಿ. ಮೈಗ್ರೇನ್ ತಲೆನೋವು ಇರೋರು ಯಾವುದೇ ಕಾರಣಕ್ಕೂ ತಣ್ಣೀರಿನ ಸ್ನಾನ ಮಾಡಬಾರ್ದು, ಉಷ್ಣ ಆಗುತ್ತೆ. ತಣ್ಣೀರು ಸ್ನಾನ ದೇಹಕ್ಕೆ ಉಷ್ಣವನ್ನು ಮಾಡುತ್ತೆ. ಉಷ್ಣದಿಂದ ನಮಗೆ ಉಷ್ಣ ಶೀತವಾಗಿ ಪರಿವರ್ತನೆಯಾಗಿ ಕಫ ಇನ್ಬ್ಯಾಲೆನ್ಸ್ ಆಗುತ್ತೆ. ಕಫ ಇನ್ಬ್ಯಾಲೆನ್ಸ್ ಆದಾಗ ತಲೆನೋವು ಹೆಚ್ಚಾಗುತ್ತೆ ನಮಗೆ. ಹಾಗಾಗಿ ತಣ್ಣೀರನ್ನು ಆದಷ್ಟು ಅವಾಯ್ಡ್ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ಲೋಟ ಬಿಸಿ ನೀರನ್ನ ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳಿ. ಆ ಜೊತೆಗೆ ಈ ಪ್ರೆಷರ್ ಪಾಯಿಂಟ್ನ ನೀವು ಪ ಪ್ರೆಷರ್ ಹಾಕೋದ್ರಿಂದ ನೋವು ನಿಯಂತ್ರಣ ಆಗುತ್ತೆ, ನೋವಿನ ಮಾತ್ರೆ ತಗೊಳ್ಳೋದು ತಪ್ಪಾಗುತ್ತೆ. ಸ ಜೊತೆಗೆ ಇದರ ಜೊತೆಗೆ ಜೀರಿಗೆ ಕಷಾಯವನ್ನು ಕುಡೀರಿ. ನಿಯಮಿತವಾಗಿ ಜೀರಿಗೆ ಶ ಕಷಾಯ ಕುಡಿಯೋದ್ರಿಂದ ದೇಹ ಶುದ್ಧಿ ಆಗುತ್ತೆ, ಡಿಟಾಕ್ಸಿನೆಲ್ಲ ರಿಮೂವ್ ಆಗುತ್ತೆ. ಈ ಡಿಟಾಕ್ಸಿನ್ ರಿಮೂವ್ ಆಗೋದ್ರಿಂದ ಕೂಡ ನಮಗೆ ತಲೆನೋವು ಬರೋದಿಲ್ಲ. ಆ ಪ್ರೇಕ್ಷಕರೇ, ಈ ಒಂದು ಒಂಟಿ ತಲೆನೋವು ಅಥವಾ ಮೈಗ್ರೇನ್ ಸಮಸ್ಯೆ ಬಂದಾಗ ಇನ್ನೂ ಒಂದು ಕೆಲಸ, ಲೇಪವನ್ನು ಮಾಡ್ಕೋಬೋದು ನೀವು. ಸೌತೆಕಾಯಿಯನ್ನು ತಂದು ಸಿಪ್ಪೆ ಸುಳಿಯದ ಹಾಗೆ ಅದನ್ನು ನಾವು ರುಬ್ಕೊಂಡು ಅಥವಾ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನಾವು ತಲೆಗೆ ಲೇಪ ಮಾಡ್ಕೊ, ತಲೆಗೆ ಅಂದರೆ ನೆತ್ತಿಗೆ ಲೇಪ ಮಾಡ್ಕೋಬೇಕು, ಕೂದಲಿಗೆ ಲೇಪ ಮಾಡಬಾರ್ದು. ಲೇಪ ಮಾಡಿದ್ರೂ ಉಪಯೋಗ ಏನಿಲ್ಲ, ಅದರಿಂದ ನಷ್ಟ ಏನಿಲ್ಲ. ತಲೆಗೆ ಲೇಪ ಮಾಡ್ಕೊಳ್ಳೋದ್ರಿಂದ ನಮಗೆ ನೋವು ನಿಯಂತ್ರಣ ಆಗುತ್ತೆ. ಅದರಿಂದನೂ ನಿಮಗೆ ಕಡಿಮೆ ಆಗಲೇ ಇಲ್ಲ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ರಸವನ್ನು ಮಾತ್ರ ಹಾಕೋದು ಮರಿಬೇಡಿ ದಯವಿಟ್ಟು. ಬೆಳ್ಳುಳ್ಳಿ ರಸ ಹಾಕೋದ್ರಿಂದ ನಿಮಗೆ ಒಂದೆರಡರಿಂದ ಮೂರು ಸೆಕೆಂಡಲ್ಲೇ ಆ ನೋವಿನ ಆ ಸಮಸ್ಯೆಯಿಂದ ವಿಮುಕ್ತಿ ಸಿಗುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ ಈ ಬೆಳ್ಳುಳ್ಳಿ ರಸವನ್ನು ಕಿವಿಗೆ ಹಾಕೋದ್ರಿಂದ. ಈ ಬೆಳ್ಳುಳ್ಳಿ ರಸ ಕಿವಿಗೆ ಹಾಕೋದ್ರಿಂದ ಮೈಗ್ರೇನ್ ಸಮಸ್ಯೆ ಒಂದೇ ಅಲ್ಲ, ನಮ್ಮ ಕಿವಿಯಲ್ಲಿ ಏನೇ ಗಲೀಜಿರಲಿ ಕೂಡ ಅದನ್ನು ಹೊರಗೆ ತೆಗೆಯುತ್ತಿದು. ಹಾಗಾಗಿ ಕಿವಿ ತಮಟೆ ಸಮಸ್ಯೆ ಕೂಡ ನಿಮಗೆ ಪರಿಹಾರ ಆಗುತ್ತೆ ಪ್ರೇಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ ಪ್ರೇಕ್ಷಕರೇ. ನಮಸ್ಕಾರ.